Shivamogga ಜಿಲ್ಲೆಯ ಸಾಗರದ ಬ್ರಾಹ್ಮಣ ಕೆರೆಯಲ್ಲಿನ ಕೆಳದಿ ಅರಸರ ಪುರೋಹಿತ ಮನೆತನದ ಜೋಯ್ಸರವರ ಮನೆಯಲ್ಲಿ ಐದು ನೂರು ವರ್ಷಗಳ ಐತಿಹಾಸಿಕ ಅರಮನೆ ಸ್ವರ್ಣಗೌರಿ ಆಚರಣೆಯ ಸಂಭ್ರಮ ಮನೆ ಮಾಡಿದ್ದು, ಪ್ರತಿ ವರ್ಷದಂತೆ ಈ ವರ್ಷವೂ ಸಕಲ ಸಂಪ್ರದಾಯಬದ್ಧವಾಗಿ ವಿಶಿಷ್ಟ ಆಚರಣೆ ಕೈಗೊಳ್ಳಲಾಗ್ತಿದೆ ಎಂದು ಕುಟುಂಬಸ್ಥರು ತಿಳಿಸಿದ್ದಾರೆ. ಹೌದು, ಗೌರಿ ಹಬ್ಬದ ದಿನ ವರದಾ ನದಿಯಿಂದ ಗಂಗೆ ತಂದು ಮನೆಯಲ್ಲೇ ಕಡಲೆ ಹಿಟ್ಟಿನಿಂದ ಭಕ್ತಿಯಿಂದ ನಿರ್ಮಿಸಿದ ಗೌರಿಯನ್ನು ಸ್ಥಾಪಿಸಿ ಪೂಜಿಸಿ, ಗಣೇಶ ಚತುರ್ಥಿಯ ದಿನ ಗಣೇಶನನ್ನು ತಂದು ಗೌರಿ ಮತ್ತು ಗಣೇಶನನ್ನು ಜೊತೆಯಾಗಿಯೇ ವಿಸರ್ಜಿಸುವ ಸಂಪ್ರದಾಯ ಸಾಗರದ ಬ್ರಾಹ್ಮಣರ ಕೇರಿಯಲ್ಲಿನ ಕೆಳದಿ ಅರಸ ಪುರೋಹಿತ ಮನೆತನದ ಜೋಯ್ಸರವರ ಮನೆಯಲ್ಲಿ ರೂಢಿಗತವಾಗಿ ಬಂದಿದೆ. ಈ ಸ್ವರ್ಣ ಗೌರಿಯು ಐದುನೂರು ವರ್ಷಗಳಿಂದ ಕೆಳದಿ ಇಕ್ಕೇರಿ ಅರಸರ ಕಾಲದಲ್ಲಿ ಅರಮನೆಯಲ್ಲಿ ಪೂಜಿಸಲ್ಪಡುತ್ತಿದ್ದ ಗೌರಿ. ಕಾಲಕ್ರಮೇಣ ಕೆಳದಿಯ ನಾಯಕರ ನಂತರ ಅಲ್ಲಿದ್ದ ಕೆಲ ಪುರೋಹಿತ ಮನೆತನಗಳಲ್ಲಿ ಒಂದಾಗಿದ್ದ ಜೋಯ್ಸ ಕುಟುಂಬವು ಸ್ವರ್ಣಗೌರಿ ವ್ರತವನ್ನು ಇಂದಿಗೂ ಆಚರಿಸಿಕೊಂಡು ಬರುತ್ತಿದ್ದಾರೆ. ಈ ಕುರಿತು ಜೋಯ್ಸರವರ ಕುಟುಂಬದವರು ಈ ಎಲ್ಲ ಮಾಹಿತಿಯನ್ನು ನೀಡಿದ್ದಾರೆ.
ಈ ಸ್ವರ್ಣಗೌರಿ ಉತ್ಸವವು ಐನೂರು ವರ್ಷದ ಇತಿಹಾಸ ಇದೆ. ಕೆಳದಿ ಮನೆತನದಿಂದ ಜೋಯಿಸ್ ಕುಟುಂಬಕ್ಕೆ ಬಂದಿದ್ದು. ಆ ಕಾಲದಲ್ಲಿ ಕೆಳದಿ ರಾಜರು ಹನ್ನೊಂದು ವರಹ ಕೊಡ್ತಿದ್ರು ಅಂತ ಇತಿಹಾಸ ಇದೆ. ಹಾಗೂ ಬ್ರಿಟಿಷ್ ಕಾಲದಲ್ಲೂ ಹನ್ನೊಂದು ರೂಪಾಯಿ ಕೊಡ್ತಿದ್ರು ಅಂತ ಇತಿಹಾಸ ಇದೆ. ಈ ಗೌರಿ ಹಬ್ಬದಲ್ಲಿ ಬೆಳಗ್ಗೆ ವರದಾ ನದಿಯಿಂದ ನೀರು ತಂದು ಕಡಲೆ ಹಿಟ್ಟಲ್ಲಿ ಇದನ್ನು ಮಾಡಲಾಗುತ್ತೆ. ಹಾಗೆ ಸಾಗರ ಜನತೆ ಎಲ್ಲರೂ ಸೇರಿ ಗೌರಿ ಹಬ್ಬನ ಬೆಳಗ್ಗಿಂದ ಆಚರಿಸ್ತಾರೆ.
ನನ್ನ ಹೆಸರು ಸುಶೀಲಮ್ಮ. ನಾವು ತುಂಬ ವರ್ಷದಿಂದ ಇಲ್ಲಿ ಪೂಜೆಗೆ ಬರ್ತಾಯಿದ್ದೀವಿ. ಅದು ಬಾಗಿನ ಕೊಟ್ಟು ಉಡಿ ತುಂಬಿ ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ. ಇಲ್ಲಿ ಜಾಸ್ತಿ ಇರೋದು ಇದೇ ದೊಡ್ಡದು ಗೌರಮ್ಮ. ಚೌತಿ ಗಣೇಶ ಹಬ್ಬದ ನಿಮಿತ್ತ ಇಲ್ಲಿ ಗೌರಿ ಕೂರಿಸ್ತಾರೆ.
ಒಂದು ಕಾಲಕ್ಕೆ ನೂರಾರು ಭಕ್ತರು ಭೇಟಿ ನೀಡುತ್ತಿರುವ ಕಾರಣ ಸ್ವರ್ಣಗೌರಿ ದರ್ಶನ ಜಾತ್ರೆಯ ಮಾದರಿಯಲ್ಲಿ ಜರುಗುತ್ತಿತ್ತು. ಇಂದಿಗೂ ಸಾಗರದ ನೂರಾರು ಮುತ್ತೈದೆಯರುಗಳು ಸಕಲ ಉಡಿ ಸಾಮಗ್ರಿಗಳ ಸಹಿತ ಆಗಮಿಸಿ ಸ್ವರ್ಣಗೌರಿಗೆ ಭಕ್ತಿಯಿಂದ ಅರ್ಪಿಸಿ ಅಷ್ಟೈಶ್ವರ್ಯವನ್ನು ಬೇಡುವ ಸಂಪ್ರದಾಯ ಗೌರಿ ಹಬ್ಬದಂದು ಸಣ್ಣ ಜಾತ್ರೆಯಂತೆ ಜರುಗುತ್ತಿದೆ. Ravi, nine live news, Sagara.